ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. SP ಗುಳೇದವರೇ, ನಿಮಗೆ ಇದು ವರದಿ. ಬಸ್ಸು ಗುಡ್ಡೆನವರು ದೊಡ್ಡ ಮಟಕಾ ಬುಕ್ಕಿಯಾಗಿ ಹೊರಹೊಮ್ಮಿದ್ದಾನೆ. 15 ಹಳ್ಳಿಗಳಲ್ಲಿ, ಇಸ್ಲಾಂಪುರ, ಶಾಬಂದರ್ ಸೇರಿದಂತೆ 15 ಹಳ್ಳಿಗಳಲ್ಲಿ ಈತನ ಬೆಳಗ್ಗೆ ಬಾಂಬೆ 1 ಲಕ್ಷ, ಕಲ್ಯಾಣ ಅದು 50,000, ಅಂದರೆ 1.5 ಲಕ್ಷ ಕಲೆಕ್ಷನ್ನ. ನೀವೇನು ಮಾಡ್ತಾಯಿದ್ರಿ? ಇದು ಯಮಕನಮರಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತದೆ. ಅಲ್ಲಿ ಸದ್ಯಕ್ಕೆ 4 ಮಂದಿ PSI ಇದ್ದಾರೆ, ಒಬ್ಬ CPI. ಇಷ್ಟಿದ್ರೂ ಕೂಡ ಈ ಮಟಕ ಯಾವ ರೀತಿ ನಡೀತಾ ಇದೆ ತಾವು ಊಹಿಸ್ಬೋದು. ಹಿಂದಿನ ಎಪಿಸೋಡದಲ್ಲಿ ಕೂಡ ನಾವು ಹೇಳಿದ್ದು, 15 ಊರುಗಳಲ್ಲಿ ಯಾರ್ಯಾರು ಏಜೆಂಟನ್ನು ನೇಮಿಸಿದ್ದಾರೆ ಮತ್ತು ಯಾವ ಒಬ್ಬ ಪೆದೆ ಶಿಂದೆ ಅಂತ ಯಾವ ಪೆದೆ ಇದ್ದಾನೆ, ಅವನು ಕಲೆಕ್ಷನ್ ಮಾಡ್ತಾನಂತ ಹೇಳಲಾಗ್ತಾ ಇದೆ. ನಂತರ ಗಣಪತಿ ಅಂತ ಒಬ್ಬ ಲೀಡರ, ಕಾಂಗ್ರೆಸ್ ಲೀಡರ, ಅವ್ರೇನಾದರೂ ಮ್ಯಾನೇಜ್ ಮಾಡ್ತಾಯಿದ್ದಾರೆ. ಇವರೆಲ್ಲರನ್ನ ನೀವು ವಿಚಾರಣೆಗೆ ವಹಿಸ್ಬೇಕು. ನಂತರ ಬಸ್ಸು ಗುಡ್ಡೇನವರು ಈತನ ಬಂಧನ ಯಾವಾಗ ಅಂತ ನಾವು ಕೇಳ್ತೇವೆ. ಯಾಕಂದರೆ 15 ಹಳ್ಳಿಗಳ ಬಡ ಕುಟುಂಬಗಳು ಈ ಮಟ್ಕಾದಿಂದ ಹಾಳಾಗ್ತವೆ. ಸರಾಯಿಂದಂತೂ ಹಾಳಾಗಿವೆ, ಆದರೆ ಈ ಮಟ್ಕಾದಿಂದ ಅನೇಕ ಮನೆಗಳು ಧ್ವಂಸ ಆಗ್ತಾ ಇದ್ದಾವೆ. ಗುಳೇದವರೇ, ನಿಮಗೆ ಎರಡನೇ ಸಲ ನಾವು ಈ ವರದಿಯನ್ನು ಒಪ್ಪಿಸ್ತಾ ಇದ್ದೇವೆ. ಯಾಕಂತಂದರೆ 1.5 ಲಕ್ಷ ಒಂದು ದಿವಸಕ್ಕಾದರೆ ಪೊಲೀಸ್ ಸ್ಟೇಷನ್ಗೆ ಎಷ್ಟು ಹಪ್ತಾ ಕೊಡ್ತಿರ್ಬೋದು ತಾವೇ ವಿಚಾರ ಮಾಡಿ. ಒಬ್ಬ ವಿಷಯನ ಸಸ್ಪೆಂಡ್ ಮಾಡಿ ಇಲ್ಲಿವರೆಗೆ ಏನು ಕ್ರೈಮ್ PCಗಳಿದ್ದಾರೆ ಅಥವಾ ಬೀಟ್ ಪೊಲೀಸರಿದ್ದಾರೆ ಅಥವಾ ಜವಾಬ್ದಾರಿ ವಹಿಸಿದಂಥ ಏರಿಯಾ ಜವಾಬ್ದಾರಿ ವಹಿಸಿದಂಥ PSI ಇದ್ದಾರೆ, ASI ಇದ್ದಾರೆ, ಅವ್ರನ್ನ ಯಾರನ್ನೂ ಸಸ್ಪೆಂಡ್ ಮಾಡಿಲ್ಲ ನೀವು. ಅಂದರೆ ನೀವು ಕೂಡ ಶಾಮೀಲ್ ಇದ್ದಂಗೆ ಆತು. ಬಸ್ಸು ಗುಡ್ಡೇನವರು ಈತ ಪ್ರಭಾವ ವ್ಯಕ್ತಿ. ನಂತರ ಆತ ಹೇಳ್ತಾನೆ ಸತೀಶ್ ಜಾರಕಿಹೊಳಿ ಬಲಗೈ ಬಂಟ ಅಂತ ಹೇಳ್ತಾನೆ. ಸತೀಶ್ ಜಾರಕಿಹೊಳಿ ಇದಕ್ಕೆ ಉತ್ತರ ಕೊಡಬೇಕು, ಯಾಕಂದ್ರೆ ನಿಮ್ಮ ಹೆಸರು ಕೂಡ ಹಾಳಾಗ್ತಾ ಇದೆ. ಮತ್ತು ಕಾಂಗ್ರೆಸ್ ಸಕ್ರಿಯ ಕಾರ್ಯಕರ್ತ ಚುನಾವಣೆಯಲ್ಲಿ ನಿಮ್ಮ ಪರವಾಗಿ ಬ್ಯಾಟಿಂಗ್ ಕೂಡ ಮಾಡಿದ್ದಾನೆ. ಹೀಗಾಗಿ ನೀವೇನಾದರೂ ಸಂರಕ್ಷಣೆ ಮಾಡ್ತಾ ಇದ್ದೀರಾ ಅದನ್ನು ಕೇಳಬೇಕಾಗ್ತದೆ. ಯಾಕಂದರೆ ಜನರ ಏನು ಹಣ ಇದೆ, ದುಡಿಮೆ ಹಣ ಇದೆ, ಮಟ್ಕಕ್ಕಾಗಿ ಖರ್ಚು ಮಾಡ್ತಾ ಇದ್ದಾನೆ. ಅಂದರೆ ಮಟ್ಕ ಬರೆದುಕೊಳ್ಳೋದ್ರಿಂದ ಇಲ್ಲಿ ಅನೇಕ ಕುಟುಂಬಗಳು ಬೀದಿ ಪಾಲಾಗ್ತಾ ಇದ್ದಾವೆ. ಬಸ್ಸು ಗುಡ್ಡಣ್ಣವರು ಈತನ ಕೂಡಲೇ ಬಂಧಿಸಬೇಕು. ನಗರ ವ್ಯಾಪ್ತಿಯಲ್ಲಿ ಕೂಡ ನಾವು ಈಗಾಗಲೇ ಹೇಳಿದ್ದೇವೆ, ಅನೇಕರು ಮ್ಯಾಗಿನ ಮನೆ ಇದ್ದಾನೆ, ನಂತರ ರಾಜಾ ಕಡೋಲ್ಕರ ಈತರ ಬಂಧನೂ ಆಗಿಲ್ಲ, ರಾಮಚಂದ್ರ ಮನ್ನೋಳ್ಕರ ಈತನ ಬಂಧನೂ ಆಗಿಲ್ಲ. ಈ 3 ಮಂದಿ ನಗರ ವ್ಯಾಪ್ತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಟ್ಕಾಡ್ತಾ ಇದ್ದಾರೆ. ಅದನ್ನು ನಗರ ಆಯುಕ್ತರ ಗಮನಕ್ಕೂ ತಂದಿದ್ದು 2-3 ಎಪಿಸೋಡು ಕೂಡ ಮಾಡಿದ್ದೇವೆ. ಈಗ ಸದ್ಯಕ್ಕೆ ಈ ಭಾಗದಲ್ಲಿ 15 ಹಳ್ಳಿಗಳಲ್ಲಿ ಈತ ಪ್ರಸಿದ್ಧ ಬುಕ್ಕಿ. ಮತ್ತು ಈತನ ಹಿಂದೆ 10-15 ಜನ ಸಬ್ ಏಜೆಂಟ್ರಿಗೂ, ಅಂದರೆ ಎಷ್ಟೊಂದು ದೊಡ್ಡ ಜಾಲಿದೆ.
ಇಂಥವ್ರನ್ನ ನೀವು ಬುಟ್ಟಿಗೆ ಹಾಕಬೇಕು. SP ಗುಳೇದವ್ರು ಯಾಕೋ ಕಾನೂನು ವ್ಯವಸ್ಥೆಯಲ್ಲಿ ಸ್ವಲ್ಪ ವಿಫಲರಾಗಿದ್ದಾರೆ ಅಂತ ಹೇಳ್ಬೋದು. 4 PSIಗಳಲ್ಲಿ ಒಬ್ಬ PSI ಸಂಬಂಧಪಟ್ಟಂಥ ಏರಿಯಾ PSIನ ನೀವು ಸಸ್ಪೆಂಡ್ ಮಾಡಿರಿ, ಅಥವಾ ಸಂಕೇಶ್ವರ ಪೊಲೀಸ್ ಸ್ಟೇಷನ್ನ, ಹುಕ್ಕೇರಿ ಪೊಲೀಸ್ ಸ್ಟೇಷನ್ನ ವ್ಯಾಪ್ತಿಯಲ್ಲಿ ಕೂಡ ಈತನ ಒಂದು ಕಾರ್ಯವ್ಯಾಪ್ತಿ ಇದೆ. ನಂತರ CPIರ್ನ ಕರೆದು ವಿಚಾರ ಮಾಡಿ, DSPನ ಕರೆದು ವಿಚಾರ ಮಾಡಿ. DSP ಇರೋದು ಗೋಕಾಕದಲ್ಲಿ, ಇವರು ಕೂಡ ನೀವು ವಿಚಾರಣೆ ಮಾಡಬೇಕಾಗ್ತದೆ. ಇಲ್ಲಾಂದರೆ ನಿಮ್ಮ ಹೆಸರು ಕೆಡ್ತಾ ಇದೆ. ಯಾಕಂದರೆ ಇನ್ನೂ ಕೆಲವು ದಿನಗಳಲ್ಲಿ ನೀವು ವರ್ಗಾವಣೆಯಾಗಿ ಹೋಗೋರಿದ್ದೀರಿ. ಯಾಕಂದರೆ ನಿಮ್ಮ ಪೀರಿಯಡ್ ಮುಗೀತೀಗ. ಅಂದ್ರೆ ಮಟ್ಕಾವನ್ನು ತಡೆ ಹಿಡಿಯುವಲ್ಲಿ SP ಅವರು ವಿಫಲರಾಗಿದ್ದಾರೆ ಅಂತ ಜನ ಮಾತಾಡಬಾರ್ದು. ಡಿಪಾರ್ಟ್ಮೆಂಟ್ಗೆ ವರದಿ ಮೇಲಿನ ಅಧಿಕಾರಿಗಳಿಗೆ ಹೋಗಬಾರ್ದು, IG DGPಗಳಿಗೆ ಹೋಗಬಾರ್ದು. ಹೀಗಾಗಿ ಬಸ್ಸು ಗುಡ್ಡನವರು ಎಲ್ಲೇ ಇದ್ದರೂ ಕೂಡ ಆತನ ತಕ್ಷಣವೇ ಬಂಧಿಸಬೇಕು. ಸತೀಶ್ ಜಾರಕಿಹೊಳಿ ಕೂಡ ಪೊಲೀಸರಿಗೆ ನಿರ್ದೇಶನ ನೀಡಬೇಕು. ಯಾಕಂದ್ರೆ ಈ ಏನ ಸಚಿವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಪೊಲೀಸ್ ಠಾಣೆ ಇದೆ, ಇವರು PSI ಪಾಪ CPI ಸಚಿವರು ಏನು ಹೇಳ್ತಾರೆ ಅದನ್ನೇ ಕೇಳ್ತಾರೆ. ಯಾಕಂತಂದರೆ ಸತೀಶ್ ಜಾರಕಿಹೊಳಿ ಬೆಂಬಲಿಗರು ದೊಡ್ಡ ಪ್ರಮಾಣದಲ್ಲಿದ್ದಾರೆ. ನಂತರ ಯಾವುದೇ ಒಂದು ರಾಜ್ಯ ಸೂತ್ರಕ್ಕೆ ಇಲ್ಲೇ ಬರ್ತಾರೆ ಅವರು, ಮತ್ತು ಅಲ್ಲಿ ರಾಜ್ಯ ಸೂತ್ರ ಮಾಡೋರು ಯಾರು? ಒಬ್ಬ ಹವಾಲ್ದಾರ ಹೊರಗೆ ಇದ್ದುಕೊಂಡು PSIನಿಲ್ಲ CPIನಿಲ್ಲ, ಇವ್ರು ಸ್ಕ್ರೂಟ್ನಿ ಮಾಡೋರು, ಸ್ಕ್ರೂಟ್ನಿಯಲ್ಲಿ ಹಾರಿಸ್ತಾರೆ. ನಂತರ ಅಲ್ಲಿ ಮೇಲಿನ ಅಧಿಕಾರಿಗಳಿಗೆ ಗೊತ್ತಾಗೋದಿಲ್ಲ PSI CPIಗೆ. ಮೊದಲು PSI ಮತ್ತು CPI ಮೇಲ್ ಏನು ಬಂದಿರ್ತಾರೆ ತಕರಾರು ಅವ್ರು ಮೊದಲು ನೋಡ್ಕೋಬೇಕು. ಇಲ್ಲಿ ಹವಾಲ್ದಾರನ ಹೊರಗೆ ಕುಣಿಸಿರ್ತಾರೆ, ಬೀಟ್ ಹವಾಲ್ದಾರನ ಕುಣಿಸಿರ್ತಾರೆ. ಎಲ್ಲ ಸತೀಶ್ ಜಾರಕಿಹೊಳಿ ಬೆಂಬಲಿಗರೇ ಹೆಚ್ಚು ಪ್ರಮಾಣದಲ್ಲಿದ್ದಾರೆ. ಅದರಲ್ಲಿ ಈತನ ಒಬ್ಬ. ಒಟ್ಟಾರೆ ಬಸು ಗುಡ್ಡನವ್ರ ಹಿಂದೆ ಯಾರಿದ್ದಾರೆ ಅದೆಲ್ಲ ಕಂಡು ಹಿಡಿದು ಆ ಸಬ್ ಏಜೆಂಟರ ಮೊದಲು ಈತನನ್ನು ಬಂಧಿಸಬೇಕು. ಅಂದಾಗ ಮಾತ್ರ ಈ ಭಾಗದ ಕಾನೂನು ಸುವ್ಯವಸ್ಥೆ ಸರಿಯಾಗಿ ಆಗ್ತದೆ. ಹೇಳೋದನ್ನು ಹೇಳಿದೆ, ಪಾಲಿಸೋದು ಬಿಡೋದು ಗುಳಿದವರೇ ನಿಮಗೆ ಬಿಟ್ಟು ವಿಚಾರ. ಯಾಕಂದರೆ ಅನೇಕ ಮಾಹಿತಿಗಳನ್ನು ನಾವು ತಂದಿದ್ದು, ಗಾಂಜಾ ಸೇವನೆ, ಹೆರಾಯಿನ್ ಸೇವನೆ. ಆದರೆ ನೀವು ಯಶಸ್ವಿ ಆದರೆ, ಯಾಕಂದರೆ ನಮ್ಮ ವರದಿ ಬಂದ ನಂತರ ಜಿಲ್ಲೆಯಲ್ಲಿ ರೇಡ್ ಮಾಡಿದ್ರಿ, ನಗರ ರೈತರು ಕೂಡ ನಗರದಲ್ಲಿ ನಾವು ಎಲ್ಲೆಲ್ಲಿ ಯಾವ್ಯಾವ ಸ್ಥಳದಲ್ಲಿ ಯಾರ್ಯಾರು ಮಾಡ್ತಾರೆ, ಹೆಂಗೆ ಹೆಂಗೆ ಮಾಡ್ತಾರೆ ಹೆಸರು ಸಹಿತ ಕೊಟ್ಟಿದ್ದು, ಆ ಎಲ್ಲವನ್ನು ನೀವು ಬಂಧಿಸಿದಿರಿ. ಅದಕ್ಕೆ ಧನ್ಯವಾದಗಳನ್ನು ನಾವು ಇದೇ ಸಮಯದಲ್ಲಿ ಅರ್ಪಣೆ ಮಾಡ್ತೇವೆ. ಆದ್ರೆ ಈ ಬಸವಗುಡ್ಡನವ್ರನ್ನ ಬೇಗನೆ ಬಂಧನ ಮಾಡಿದರೆ ಆ ಭಾಗದಲ್ಲಿ ಕಾನೂನು ವ್ಯವಸ್ಥೆ ಸರಿಯಾಗಿ ಆಗ್ತದೆ. ಇಲ್ಲಾಂದರೆ ಒಂದು CPI ಅಥವಾ ಸಿಂಗಲ್ ಸ್ಟಾರ್, ಡಬಲ್ ಸ್ಟಾರ್ ಒಂದು ಯಾವುದಾದ್ರೂ ಒಂದು ವಿಕೆಟ್ ಬೀಳಬೇಕು. ಪಪ್ಪ ಚಾರ್ಲಿ ಡೆಲ್ಟಾಗಳು ಮಟ್ಕಾದಿಂದಲೇ ಬದುಕ್ತಾ ಇದ್ದಾರೆ ಅನ್ನುವಂಥ ಒಂದು ಸಂದೇಶ ಜನರಿಗೆ ಹೋಗಬಾರ್ದು. ಪೊಲೀಸ್ ಠಾಣೆಗಳು ನಡೀತಾ ಇರೋದು ಮಟ್ಕಾ ದಂಧೆ ಮೇಲೆ ಅಂತೇಳಿ ಒಂದು ಆರೋಪ ಇದೆ. ಸಾರ್ವಜನಿಕರು ಹೇಳಿದ್ದನ್ನು ನಾವು ಹೇಳ್ತಾ ಇದ್ದೇವೆ. ಅದಕ್ಕೆ SP ಅವ್ರು ಗಮನಿಸಬೇಕು. ಮತ್ತು ನಗರ ಆಯುಕ್ತರು ಈ 3 ಜನ ಹೆಸರನ್ನು ಕೊಟ್ಟಿದ್ದೇವೆ, ಮೇಲಿಂದ ಮೇಲೆ ಹೇಳ್ತಾನೆ ಇದ್ದೇವೆ. ನೀವು ಅದನ್ನು ಬಿಡ್ತೀರಿ, ಗಾಂಜಾ ಹಿಡಿಯೋರ್ನ ಅಂತಂದ್ರೆ ಗಾಂಜಾ ಸೇದೋರ್ನ ಬಿಡ್ತೀರಿ. ಅದೇನು ಮಾಡಿಲ್ಲ. ಯಾಕಂದ್ರೆ ಕಳೆದ 15 ದಿವಸ ಹಿಂದೆ ನಮ್ಮ ವರದಿ ಬಂದ ಮರುದಿನನೇ ರೇಡ್ ಮಾಡಿದ್ರಿ, 25ಕ್ಕೂ ಹೆಚ್ಚು ಜನರನ್ನು ಬಂಧಿಸಿದ್ರಿ, ಎಷ್ಟೋ ಹೆರಾಯಿನ್ ವಶಪಡಿಸ್ಕೊಂಡಿದ್ರಿ, ಗಾಂಜಾ ವಶಪಡಿಸ್ಕೊಂಡಿದ್ರಿ. ಆದರೂ ಇನ್ನೂ ಹಳ್ಳಿಗಳಲ್ಲಿ ಹೆಚ್ಚಿದೆ. ಒಟ್ಟಾರೆ ಬಸ್ಸು ಗುಡ್ಡನವ್ರ ಬಂಧನ ಆಗಬೇಕು, ಈತನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನೀವು ಹೇಳ್ಬೋದು, ನಾವು ಆತನ ಮೇಲೆ ಕೇಸ್ ಹಾಕಿದ್ದೇವೆ ಅಂತ ವರದಿ ಕೊಡ್ತಾರೆ PSI, CPI. ಎಲ್ಲಿ ಪಿಟ್ಟಿ ಕೇಸ್ ಹಾಕಿರ್ತಾರೆ, ಅವು ಏನೂ ಇರೋದನ್ನೇ ಇಲ್ಲ, ಅದರಲ್ಲಿ ಏನೂ ದಮ್ಮ ಇರೋದಿಲ್ಲ. ಶಿಕ್ಷೆ ಆಗಬೇಕು ಅಥವಾ ಬಂಧನ ಆಗಬೇಕು ಹೇಳ್ದನ್ನ SP ಅವ್ರ ಗಮನಕ್ಕೆ ತಂದಿದ್ದೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.